Congress ನವ್ರದ್ದು ಏ ಎರಡು ಸಾವಿರ ಗ್ಯಾರಂಟಿ ಕೊಟ್ಬಿಟ್ಟಿವಿ ಕೊಟ್ಬಿಟ್ಟಿವಿ ಅಂತ ಹೇಳಿ ನಮ್ಮನ್ನ ಧೂಳು ಕೊಟ್ಟ ಹಾಗೆ ಮಾಡ್ತಾ ಇದ್ದಾರೆ. ಒಂದು ಪ್ರತಿ ಹೆಣ್ಣು ಮಗಳಿಗೆ ಎರಡು ಸಾವಿರ ಕೊಡ್ತೀನಿ ಅಂದಿದ್ರು, ಕೊಟ್ರ? ಈಗ ಮನೆಗೊಬ್ರಿಗೆ ಅಂತ ಹೇಳಿದ್ರು. ಆಯ್ತು, ಮನೆಗೊಬ್ರಿಗಾರ ಎಲ್ಲಾ ಮನೆಗಳಿಗೆ ಬರ್ತಾ ಇದ್ದಾವ? ಇಲ್ಲ. ಮನೆಗೊಬ್ರಿಗೆ ಎರಡು ಸಾವಿರ ಕೊಟ್ಟು ನಮ್ಮಿಂದ ತೆಗಿತಾ ಇರೋದೆಷ್ಟು ಯೋಚನೆ ಮಾಡಿರಾ? ಕಡಿಮೆ ಅಂದ್ರೆ ಆ ಮನೆಯಿಂದ ಮೂರ್ ಸಾವಿರ ತೆಗೆದಿದ್ದಾರೆ. ಕಡಿಮೆ ಅಂದ್ರೆ ಯಾವ ಮನೆಗೆ ಎರಡು ಸಾವಿರ ಕೊಟ್ಟಿದಾರೋ ಅದೇ ಮನೆಯಿಂದ ಕಡಿಮೆ ಅಂದ್ರೆ ಮೂರ್ ಸಾವಿರ ತೆಗೆದಿದ್ದಾರೆ. ದೊಡ್ಡ ದೊಡ್ಡ ಮನೆಗಳು ಎಂಟು ಹತ್ತು ಸಾವಿರ ರೂಪಾಯಿ ತೆಗಿತಾ ಇದ್ದಾರೆ. ಹೆಣ್ಮಕ್ಳಿಗೆ ಲೀಟರ್ಗೆ ಎರಡು ಐದು ರೂಪಾಯಿ ಪ್ರೋತ್ಸಾಹ ಧನ ಇತ್ತು ಹಾಲಿಂದು. ಒಂದು ಹೆಣ್ಣು ಮಗಳು ಹೈನುಗಾರಿಕೆ ಮಾಡಿ ಒಂದು ಹತ್ತು ಲೀಟರ್ ಬೆಳಿಗ್ಗೆ ಹತ್ತು ಲೀಟರ್ ಸಾಯಂಕಾಲ ಹಾಕ್ತಿದ್ಲು ಅಂದ್ರೆ ಒಂದ್ ನೂರು ರೂಪಾಯಿ ಬರ್ತಿತ್ತು. ಅದನ್ನ ನಿಲ್ಸಿದ್ರು. ಎಷ್ಟು ಹೋಯ್ತು? ಆ ಮಾತಾಡ್ಬೇಕು. ಮೂರ್ ಸಾವಿರ ಹೋಯ್ತು. ಕೊಟ್ಟಿದ್ದೆಷ್ಟು? ಸಾವಿರ. ಹಿಟ್ಟಿನ ಗಿರಣಿ ಒಂದು ಕೆಜಿ ಎಷ್ಟಕ್ಕೆ ಬೀಸ್ತಿದ್ರು ಹಾರುಗೇರಿಯಲ್ಲಿ? ಎರಡು ರೂಪಾಯಿಗೆ. ಈಗ ನಾಲ್ಕು ರೂಪಾಯಿ. ಮೆಕ್ಕೆಜೋಳ ಬೀಸ್ತೀವಿ ಅಂದ್ರೆ ಐದು ಆರು ರೂಪಾಯಿ. ಬಡವ್ರ ಮಕ್ಕಳು ಒಂದು ಪಟ್ಟಿ ಅಂಗಡಿನೋ, ಒಂದು ಪಂಚರ್ ಶಾಪು, ಒಂದು ಗ್ಯಾರೇಜು, ಒಂದು ಸಣ್ಣ ಹೋಟೆಲ್ ಇಟ್ಕೊಂಡಿರ್ತಾರೆ. ಮೊದಲು ಬಡವರಿಗೆ ಫ್ರೀನೇ ಇತ್ತು ಕರೆಂಟ್, ಐದರ್ ಭಾಗ್ಯ ಜ್ಯೋತಿ ಅಥವಾ ಕುಟೀರ ಜ್ಯೋತಿ ಯೋಜನೆಯಲ್ಲಿ, ಕುಟೀರ ಜ್ಯೋತಿ ಯೋಜನೆಯಲ್ಲಿ ಫ್ರೀನೇ ಇತ್ತು. ಮತ್ತೇನು ಹೊಸದಾಗಿ ಫ್ರೀ ಕೊಟ್ಟಂಗೆ ಆಗ್ಲಿಲ್ಲ. ಬಡವರಂಗ ಮಕ್ಕಳು ಗೂಡಂಗಡಿ ಇಟ್ಕೊಂಡಿದಾರಲ್ಲ, ಅವ್ರಿಗೆ ಕೇಳಿ ಎಷ್ಟು ಬಿಲ್ ಹೆಚ್ಚಾಗಿದೆ ಅಂತ. ಬಡವ್ರ ಮಕ್ಕಳು ಇಸ್ತ್ರಿ ಅಂಗಡಿ ಇಟ್ಕೊಂಡಿರ್ತಾರೆ, ಕೇಳಿ ಎಷ್ಟಾಗಿದೆ ಅಂತ. ಒಂದು ಉತ್ತಾರ ಎಷ್ಟಿತ್ತು? ಹತ್ತು ರೂಪಾಯಿ ಇತ್ತು ಮೊದಲು. ಈಗ ಮೂವತ್ತು ರೂಪಾಯಿ. ಇಲ್ಲ ಇಲ್ಲ ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಇಸ್ಕೊಂಡ್ರೆ ಅವ್ರು ಎಕ್ಸ್ಟ್ರಾ ಇಸ್ಕೊಳ್ತದಾರಂತ. ಮೂವತ್ತು ರೂಪಾಯಿ. ಆಮೇಲೆ ಒಂದು ಪೇಜಿಗೆ ಐದು ರೂಪಾಯಿ ಅಡಿಷನ್. ಗೌರ್ಮೆಂಟ್ ಅಂತ ಹೇಳ್ತಾ ಇದ್ದೀನಿ ನಾನು, ಇವ್ರು ಇಸ್ಕೊಂಡ್ರೆ ಜಾಸ್ತಿ. ಇಲೆವೆನ್ ಇ, ಒಂದು ಇಲೆವೆನ್ ಇ ಮಾಡಿಸ್ಬೇಕು ಅಂದ್ರೆ ಮೊದ್ಲೆಷ್ಟಿತ್ತು? ಹನ್ನೆರಡು ನೂರಿತ್ತು. ಈಗ ಸಾವ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ.
ಆ ಹಾ ಬಾಂಡ್ ಪೇಪರ್ ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ಇಲ್ಲ ಈಗ. ಮಿನಿಮಮ್ ಎಷ್ಟು? ನೂರು ರೂಪಾಯಿ. ಖರೀದಿಗೆ ಇದಕ್ಕೆ ನೂರು ರೂಪಾಯಿ ಬಾಂಡ್ ಪೇಪರ್ ಕೇಳಲ್ಲ ಅವರು. ಮಿನಿಮಮ್ ಐದ್ನೂರು ರೂಪಾಯಿ ಬಾಂಡ್ ಪೇಪರ್. ಮೊದಲು ಇಪ್ಪತ್ತು ರೂಪಾಯಿ ಬಾಂಡ್ ಪೇಪರ್ ಮೇಲೆ ಆಗ್ತಾ ಇದ್ದ ಕೆಲಸ ಐದ್ನೂರು ರೂಪಾಯಿ ಬಾಂಡ್ ಪೇಪರ್. ಬಹಳ ಜನರಿಗೆ ಗಂಗಾ ಕಲ್ಯಾಣ ಮಾಡಿಸಿದ್ದೀನಿ. ಇಲ್ಲಿ ಯಾರ ಇದಾರ ನನ್ನ ಅವಧಿಯಲ್ಲಿ ಗಂಗಾ ಕಲ್ಯಾಣ ತಗೊಂಡವರು ಇದಿರಲ್ಲ? ಟಿ ಸಿ ಬಹಳ ಜನರಿಗೂ ಮಾಡಿಸ್ಕೊಟ್ಟಿದ್ದೀನಿ ನನ್ನ ಅವಧಿಯಲ್ಲಿ. ಆರೋಗ್ಯರಿಗೆ ಕಡಿಮೆ ಅಂದ್ರೆ ಒಂದು ನಲವತ್ತೈದು ಐವತ್ತು ಟಿ ಸಿಗಳನ್ನ ಮಾಡಿಸಿದ್ದೀನಿ. ಅಕ್ರಮ ಸಕ್ರಮ ಯೋಜನೆ ಇತ್ತು. ಅಕ್ರಮ ಸಕ್ರಮ ಯೋಜನೆಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದರೆ ಬಹಳ ಅಂದ್ರೆ ಎರಡು ತಿಂಗಳು ಒಂದ್ ಟಿ ಸಿ ಬರ್ತಿತ್ತು ಬರೀ ಇಪ್ಪತ್ತೈದು ಸಾವಿರಕ್ಕೆ. ಈಗ ಎಷ್ಟು? ಮೂರು ಲಕ್ಷ ರೂಪಾಯಿ. ಅದು ಬರೀ ಟಿ ಸಿಗೆ, ಕಂಬ ಸ್ಟ್ಯಾಂಡು ಇದೆಲ್ಲ ಸೇರಿ ಬರೀ ಟಿ ಸಿ ಕೂರಿಸ್ತೀನಿ ಅಂದ್ರೆ ಮೂರು ಲಕ್ಷ ರೂಪಾಯಿ. ಎಲ್ಲದೂ ಸೆಲ್ಫ್ ಎಕ್ಸಿಕ್ಯೂಷನ್. ಈಗ ಮೊದಲು ಬರೇ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕಿದ್ರೆ ಟಿ ಸಿ ಬರ್ತಿತ್ತು, ಅದಕ್ಕೆ ಬೇಕಾದ ನಾಲ್ಕೈದು ಕಂಬಗಳು ಹಾಕ್ತಿದ್ರು, ಸ್ಟ್ಯಾಂಡ್ ಹಾಕ್ತಿದ್ರು, ನಿಲ್ಲಿಸ್ತಿದ್ರು. ಈಗ ಬರೀ ಟಿ ಸಿ ಒಂದೂವರೆ ಲಕ್ಷ, ಅದ್ರದ್ದು ಸ್ಟ್ಯಾಂಡು ಇದು ಮತ್ತೆ ಎರೆಕ್ಷನ್ನು ಜಂಪ್ ಹಾಕಬೇಕು ಅಂದ್ರೆ ಒಂದು ಟಿ ಸಿಗೆ ಮೂರು ಲಕ್ಷ. ಖರೀದಿ ಒಂದು ಲಕ್ಷ ರೂಪಾಯಿ ಖರೀದಿ ಮಾಡ್ತೀರಿ ಅಂದ್ರೆ ನೀವು, ಈಗ ಬಡವರು ಸಣ್ಣ ಜಾಗ ಮಾಡ್ಕೊಳ್ತಾರೆ, ಒಂದು ಪ್ಲಾಟ್ ಖರೀದಿ ಮಾಡ್ತಾರೆ ಅಂದ್ರೆ ಮೊದಲು ಒಂದು ಲಕ್ಷಕ್ಕೆ ಆರು ಸಾವಿರ ರೂಪಾಯಿ ಇತ್ತು, ಆರೂವರೆ ಸಾವಿರ. ಈಗ ನೀವು ಒಂದ್ ಲಕ್ಷ ರೂಪಾಯಿದು ಖರೀದಿ ಮಾಡ್ತೀರಿ ಅಂದ್ರೆ ಹದಿನೆಂಟು ಸಾವಿರ ರೂಪಾಯಿ ಕಟ್ಟಬೇಕು. ನನ್ನ ಅವಧಿಯಲ್ಲಿ ಹಾರುಗೇರಿಗೆ ಹೆಚ್ಚು ಕಡಿಮೆ ಒಂದು ಎರಡು ಸಾವಿರ ಮನೆಗಳನ್ನು ತಂದ್ವಿ ನಾವು, ಸ್ಲಮ್ ಮನೆಗಳು ಇವು ಅಂತ ಹೇಳಿ. ಒಂದರ ಮನೆ ಬಂದ್ವಾ ಹತ್ತು ತಿಂಗಳಲ್ಲಿ ಬಡವರಿಗೆ ಕಡಿಮೆ ಅಂದ್ರೆ ಒಂದೂವರೆ ವರ ಲಕ್ಷದಿಂದ ಹಿಡಿದು ನಾಲ್ಕೂವರೆ ಲಕ್ಷದವರೆಗೂ ಮನೆಗಳನ್ನ ಹಾಕಿದ್ವಿ. ಎಸ್ ಸಿ ಎಸ್ ಟಿಗಳಿಗೆ ವಿಶೇಷವಾಗಿ ತಾಯಂದ್ರಿಗೆ ಎರಡು ಸಾವಿರ ಕೊಡ್ತಿದ್ದಾರೆ, ಅವರ ಮಕ್ಕಳಿಗೆ ನೇರ ಸಾಲ ಇಲ್ಲ, ಉದ್ಯಮಶೀಲತೆ ಇಲ್ಲ, ಗಂಗಾ ಕಲ್ಯಾಣಗಳು ಇಲ್ಲ. ಕೃಷಿ ಇಲಾಖೆಯಿಂದ ನಾ ವರ್ಷಕ್ಕೆ ಒಂದು ನಾಲ್ಕು ಐದು ಟ್ರ್ಯಾಕ್ಟರ್ ಕೊಡಿಸ್ತಿದ್ದೆ ಸಬ್ಸಿಡಿಯಲ್ಲಿ, ರೋಟಾವೇಟರ್ಗಳು ಸಬ್ಸಿಡಿಯಲ್ಲಿ ಸಿಗ್ತಿದ್ವು, ಡ್ರಿಪ್ ಎಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಸಿಗ್ತಿತ್ತು, ಯಂತ್ರಗಳು ಟಾರ್ಪಲ್ಗಳು ಸಬ್ಸಿಡಿಯಲ್ಲಿ ಸಿಗ್ತಿತ್ತು.
ಯಾವುದು ಕೂಡ ಇಲ್ಲ. ಕೊಟ್ಟಿದ್ದೆಷ್ಟು? ಎರಡು ಸಾವಿರ. ನಮ್ಮ ಮಕ್ಕಳಿಗೆ ಸೈಕಲ್ ಕೊಡ್ತಿದ್ರು, ಸೈಕಲ್ ಇಲ್ಲ. ಮಕ್ಕಳ ಸ್ಕಾಲರ್ಶಿಪ್ ಅನ್ನ ನಿಲ್ಲಿಸಿದ್ರು. ರೈತರಿಗೆ ಕೊಡ್ತಾ ಇದ್ದಂತಹ ನಾಲ್ಕು ಸಾವಿರ ರೂಪಾಯಿ ಅದನ್ನ ನಿಲ್ಲಿಸಿದ್ರು. ಇಂಪ್ಯಾಕ್ಟ್ ಯಾರ ಮೇಲೆ ಬಂತಿದು? ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂತ ಹೇಳ್ತಾ ಇದ್ದಾರೆ. ಗಂಡ ಹೆಂಡತಿ ಹೋದ್ರೆ ಆದ್ರೆ ಡಬಲ್ ಅನ್ನ ಇವರೇ ಕಟ್ಟಬೇಕು. ಶಾಲಾ ಮಕ್ಕಳ ಬಸ್ ಪಾಸ್ ಎಷ್ಟು ಡಬಲ್ ಮಾಡಿದ್ರು. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಹಾಸ್ಟೆಲ್ಗಳನ್ನ ಕಟ್ಟೋದಕ್ಕೆ ಒಂದು ಸಾವಿರ ಕೋಟಿ ಇಟ್ಟಿದ್ರು. ಹಿಂದೆ ಬೊಮ್ಮಾಯಿ ಬಜೆಟ್ ಅಲ್ಲಿ ಒಂದು ಸಾವಿರ ಕೋಟಿ ಇಟ್ಟಿದ್ದನ್ನ ಡೈವರ್ಟ್ ಮಾಡಿದ್ರು. ಬರೇ ಇದು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ಇಷ್ಟು ಇಂಪ್ಯಾಕ್ಟ್. ಮೊದ್ಲಿತ್ತ ಹತ್ತು ತಿಂಗಳ ಹಿಂದೆ, ಒಂದು ವರ್ಷದ ಹಿಂದೆ ಇವು ಯಾವುದೂ ರೇಟ್ ಏರಿಸಲಾರದೆ ಎಷ್ಟು ರಸ್ತೆಗಳು ಆದವು, ಎಷ್ಟು ಗಂಗಾ ಕಲ್ಯಾಣಗಳು ಆದವು, ಎಷ್ಟು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಲೋನ್ ಬಂತು, ಎಸ್ ಸಿ ಎಸ್ ಟಿಗಳಿಗೆ ಎಷ್ಟು ಮನೆಗಳು ಬಂದವು, ಆಸ್ಪತ್ರೆಗಳು ಅಭಿವೃದ್ಧಿ ಆಯಿತು, ಕಾಲೋನಿಗಳು ಅಭಿವೃದ್ಧಿ ಆದವು, ಸಮುದಾಯ ಭವನ ಆಯಿತು, ದೇವಸ್ಥಾನಗಳ ಅಭಿವೃದ್ಧಿ ಆದವು. ಈಗ ಇಷ್ಟೆಲ್ಲ ರೇಟ್ ಏರ್ಸಿದ್ರಲ್ಲ, ಕೊಟ್ಟಿದ್ದೆಷ್ಟು? ಎರಡು ಸಾವಿರ. ಸಾರಾಯಿ ರೇಟ್, ನಾನು ಸರಾಯಿ ಕುಡಿಯಲ್ಲ, ನನಗೆ ಅಭ್ಯಾಸ ಇಲ್ಲ, ರೇಟ್ ಏರ್ಸಿದ್ರು ನನಗೆ ಬೇಜಾರು ಇಲ್ಲ. ಆದ್ರೆ ಸಾರಾಯಿ ರೇಟು ನೂರು ರೂಪಾಯಿ ಕುಡಿಯೋನು ಇನ್ನೂರು ರೂಪಾಯಿ ಕುಡಿಬೇಕು. ಎಷ್ಟು ಕೊಟ್ಟ? ಹೆಚ್ಚುವರಿ ಮೂರು ಸಾವಿರ ಕೊಟ್ಟ. ಅವನ ಹೆಂಡತಿಗೆ ಎರಡು ಸಾವಿರ ಬಂತು, ಸಾಕ? ಮಕ್ಕಳಿಗೆ ಸೈಕಲ್ ಬಿಟ್ಟು ತಾಯಿಗೆ ಎರಡು ಸಾವಿರ ಕೊಟ್ರೆ ಯಾವ ತಾಯಿ ಖುಷಿ ಆಗ್ಬೋದು? ಸಾರಾಯಿ ಮಾರಾಟ ಮಾಡೋದು ಬರೀ ವೈನ್ ಶಾಪಲ್ಲಲ್ಲ, ಪಟ್ಟಿ ಅಂಗಡಿಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಬಲಿಯಾಗೋರು ಯಾರ ಮಕ್ಕಳು? ಬಡವ್ರ ಮಕ್ಕಳು. ವೈನ್ ಶಾಪ್ ಆದ್ರೆ ಬೋರ್ಡ್ ಹಾಕ್ತಾರೆ, ಹದಿನೆಂಟು ವರ್ಷದ ಮೇಲ್ಪಟ್ಟು ಒಳಗಿನವ್ರು ಯಾರು ಬರಬಾರ್ದು ಅಂತ. ಪಟ್ಟಿ ಅಂಗಡಿಯಾಗ ಬೋರ್ಡ್ ಹಾಕ್ತಾರ? ಕೈಗೆ ಸಿಗ್ತತಿ ಅಂತ ಹೇಳಿ ಹತ್ತು ಹದಿನೈದು ವರ್ಷದ ಮಕ್ಕಳು ಕುಡುಕರಾದ್ರೆ ತಾಯಿ ಎರಡ್ ಸಾವಿರ ಬಂದೈತಂತ ಖುಷಿ ಆಗ್ತಾಳ? ಆಯ್ತು. ಎಸ್ ಎಸ್ ಸಿ ಎಸ್ ಟಿಗಳಿಗೆ ಇದ್ದಂತಹ ಅಭಿವೃದ್ಧಿಯ ಹಣ ಹನ್ನೊಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಮೊದಲನೇ ವರ್ಷದಲ್ಲೇ ಡೈವರ್ಟ್ ಮಾಡಿದ್ರು. ಎಷ್ಟು ಜನ ಎಸ್ ಸಿ ಎಸ್ ಟಿಗಳಿಗೆ ಮನೆ ಆಗ್ತಿತ್ತು, ಭೂ ಒಡೆತನ ಆಗ್ತಿತ್ತು, ನೇರ ಸಾಲ ಆಗ್ತಿತ್ತು, ಉದ್ಯಮಶೀಲತಾ ಆಗ್ತಿತ್ತು. ಇವನ್ನೆಲ್ಲವನ್ನ ನಿಲ್ಲಿಸಿ ತೆಗೆದ್ರು. ಈ ವರ್ಷ ಎಸ್ ಸಿ ಎಸ್ ಟಿಗಳದ್ದು ಹದಿನಾಲ್ಕು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ರು. ಎರಡೇ ವರ್ಷದಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಇದ್ದ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಆಯ್ತು. ಕೆಲವೊಬ್ಬರಿಗೆ ನಾಲ್ಕು ನಾಲ್ಕು ಐದೈದು ಲಕ್ಷ ರೂಪಾಯಿ ಮನೆ ಬಂದ್ವಲ್ಲ, ಈಗ ಅವನ್ನೆಲ್ಲವನ್ನ ನಿಲ್ಲಿಸಿ ಎರಡು ಸಾವಿರ ರೂಪಾಯಿ ಕೊಟ್ರೆ, ಎಷ್ಟು ವರ್ಷ ಕೊಟ್ರೆ ಎಸ್ ಸಿ ಎಸ್ ಟಿಗಳು ಉದ್ಧಾರ ಆಗ್ಬೋದು? ಎಸ್ ಸಿ ಎಸ್ ಟಿಗಳು ಉದ್ಧಾರ ಆಗ್ಬೇಕು ಅಂದ್ರೆ ಅವ್ರ ಮಕ್ಕಳಿಗೆ ಶಿಕ್ಷಣ ಆಗ್ಬೇಕು, ಅವರಿಗೆ ಲ್ಯಾಂಡ್ ಓನರ್ಶಿಪ್ ಸಿಗಬೇಕು, ಭೂ ಒಡೆತನ ಸಿಗಬೇಕು. ನಾನು ನನ್ನ ಕ್ಷೇತ್ರದಲ್ಲಿ ಸುಮಾರು ಒಂದು ಇಡೀ ಹಳ್ಳಿಗಳು ಎಲ್ಲ ಸೇರಿದ್ರೆ ಒಂದು ನಲವತ್ತೈವತ್ತು ಜನರಿಗೆ ಭೂಮಿ ಕೊಡಿಸಿದೀವಿ. ಒಂದ್ ಎಕರೆಯಿಂದ ಎರಡು ಎಕರೆವರೆಗೂ ಹನ್ನೆರಡು ಲಕ್ಷ ಹದಿನೈದು ಲಕ್ಷ ಒಬ್ಬೊಬ್ರಿಗೆ ಬಂದಿದೆ. ಪರಮಾನಂದವಾಡಿಯಲ್ಲಿ ಬಸು ಸನದೆ ಅವರು ಹದಿನಾಲ್ಕು ಜನರ ತಂದಿದ್ರು. ಒಬ್ಬೊಬ್ಬರಿಗೆ ಹದಿಮೂರು ಲಕ್ಷ ಬಂತು ದುಡ್ಡು. ಎಷ್ಟು ಬಂತು? ಹದಿಮೂರು ಲಕ್ಷ. ಹದಿನಾಲ್ಕು ಜನ ಅಂದ್ರೆ ಎಷ್ಟಾಯ್ತು ದುಡ್ಡು? ಹೆಚ್ಚು ಕಡಿಮೆ ಒಂದು ಕೋಟಿ ಐವತ್ತು ಲಕ್ಷ ಅರವತ್ತು ಲಕ್ಷದವರೆಗೂ. ನಾನು ಸುವರ್ಣಸೌಧದಲ್ಲಿ ಮೀಟಿಂಗ್ ಮುಗಿಸಿ ಬರ್ತಾ ಇದ್ದೆ. ಬಸವರಾಜ್ ಸನದಿ ಅವರು ಲೆಟರ್ ತಗೊಂಡ್ ಬಂದ್ರು. ಆ ಡಿ ಸಿ ಕಮಿಟಿಯಲ್ಲಿ ಅಪ್ರೂವ್ ಆಗ್ಬೇಕಂದ್ರೆ ನನ್ನ ಲೆಟರ್ ಕಂಪಲ್ಸರಿ. ಬಸವರಾಜ್ ಸನದಿ ಅವರು ಬಂದು ನನಗೇನ್ ಹೇಳಿದ್ರು, ಸರ್ ನೀವು ಯಾವಾಗ ಹೇಳ್ತೀರಿ ಅವಾಗ ಹದಿನಾಲ್ಕು ಜನನ ನಿಮ್ಮ ಮುಂದೆ ಕರ್ಕೊ ಬರ್ತೀನಿ, ಒಬ್ಬೊಬ್ರಿಗೆ ಹದಿನಾಲ್ಕು ಲಕ್ಷ ಸಿಗ್ತಾ ಇತ್ತು ಅದು, ನಿಮ್ಮ ಮುಂದೆ ಕರ್ಕೊ ಬರ್ತೀನಿ, ನೀವು ಹೇಳಿ ಒಂದ್ ಸೈನ್ ಮಾಡ್ರಿ ಸರ್ ಅಂದ್ರು. ನಾನು ಅವ್ರಿಗೇನ್ ಕೇಳಿದೆ, ಪೇಪರ್ ತಂದಿ ಏನಂದೆ. ಕಾರ್ನಾಗೆ ಬ್ಯಾನೆಟ್ ಪೇಪರ್ ಬ್ಯಾನ ಗಾಡಿ ಬ್ಯಾನೆಟ್ ಮೇಲೆ ಸೈನ್ ಮಾಡಿ ಕಳಿಸಿದೆ. ಆ ಹದಿನಾಲ್ಕು ಜನ ಈಗೂ ಅದಾರ ತಗೊಂಡವ್ರು. ಬಸವರಾಜ್ ಸನ್ನದಿನೂ ಇದ್ದಾರೆ, ಕೇಳ್ಬಹುದು. ಈಗ ಎರಡು ಸಾವಿರ ರೂಪಾಯಿ ಕೊಟ್ಟು ಇದನ್ನೆಲ್ಲ ತಕ್ಕೊಂಡ್ರೆ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿ ಆಕಾರ, ಎಸ್ ಸಿ ಎಸ್ ಟಿ ಹಾಸ್ಟೆಲ್ಗಳನ್ನ ಕಟ್ಟೋ ಒಂದ್ ಸಾವಿರ ಕೋಟಿ ತೆಗೆದ್ರೆ ನಮ್ಮ ಮಕ್ಕಳು ಅಭಿವೃದ್ಧಿ ಆಕಾರ. ಅದಕ್ಕೆ ನಾ ಹೇಳ್ದೆ, ನಮಗೆ ಭೂಲ್ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಓಟ್ ತಗೊಳ್ಳೋದಂತಾರಲ್ಲ ಇದು. ಈಗ ಹೊಸ ನಾಟಕ ಶುರು ಮಾಡಿದ್ದಾರೆ Congress ನವರು. ಎಷ್ಟು? ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ ಅಂತ. ಬರೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ನಮದ ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ದುಡ್ಡು ತೆಗೆದ್ರು.
ಇಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗೋ ಟಿ ಸಿ ಮೂರ್ ಲಕ್ಷಕ್ಕೆ ತಂದ್ರು. ಇವತ್ತು ಶ್ರೀಲಂಕಾದಲ್ಲಿ ಒಂದ್ ಲೀಟರ್ ಡೀಸೆಲ್ ರೇಟ್ ಯಾರಿಗಾರ ಗೊತ್ತಿದ್ಯಾ? ಇವತ್ತಿಂದು ಒಂದು ಲೀಟರ್ ಡೀಸೆಲ್ ಶ್ರೀಲಂಕಾದಲ್ಲಿ ನಾಲ್ಕುನೂರ ಹನ್ನೊಂದು ರೂಪಾಯಿ. ಪಾಕಿಸ್ತಾನದಲ್ಲಿ ಒಂದ್ ಲೀಟರ್ ಪೆಟ್ರೋಲ್ ಇನ್ನೂರ ತೊಂಬತ್ನಾಲ್ಕು ರೂಪಾಯಿ. ಬರೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ ಇಷ್ಟು ಏರ್ಸ್ಯಾರ. ಒಂದ್ ಲಕ್ಷ ರೂಪಾಯಿ ಕೊಟ್ರೆ ಎಷ್ಟು ಏರ್ಬಹುದು? ನಾನೂರು ರೂಪಾಯಿ ಹಾಕಿ ಒಂದ್ ಲೀಟರ್ ಡೀಸೆಲ್ ಹಾಕಿ ರೈತರು ಕಬ್ಬು ಉಳುಮೆ ಮಾಡ್ಬೋದಾ ಹೊಲದಾಗೆ? ಇದನ್ನ ಏ ಒಂದ್ ಲಕ್ಷ ಕೊಡ್ತಾರ, ನಮ್ಮಿಂದ ತೆಗಿಯೋದಿಷ್ಟು. ಒಂದ್ ಲಕ್ಷ ಏನೋ ಅವ್ರೇನ್ ಪ್ರಿಂಟ್ ಮಾಡಲ್ಲ. ಒಂದ್ ಲಕ್ಷ ಕೊಡೋದಿದ್ರೆ Congress ನವರು ಐವತ್ತು ವರ್ಷ ಇವ್ರ ಕೈಯಾಗ ಅಧಿಕಾರ ಇತ್ತಲ್ಲ, ಅವಾಗ ಯಾಕೆ ಕೊಡ್ಲಿಲ್ಲ? ಈಗ ದೇಶ ಮಾರಿದ್ರು ಅಡ್ಡಿ ಇಲ್ಲ, ಒಟ್ಟು ನಮಗೆ ಅಧಿಕಾರ ಸಿಕ್ಕರು ಸಾಕು, ಸರಿನಾ? ಕ್ಯಾಸಿನೋ ಆಡೋರು ಯಾರು ಅದಾರ ಹಾರುಗೆರೆಗೆ? ಈ ಮಟ್ಕ ಆಡೋರು, ಗುಟ್ಕಾ ಆಡೋರು, ಗುಟ್ಕಾ ಅಲ್ಲ ಮಟ್ಕ, ಜೂಜ್ ಆಡೋರು. ನಮ್ಮಪ್ಪ ನಮ್ಮ ಮನಿ ಮಾರಿ ಜೂಜಾಡಿ ಜೂಜ್ನಾಗ ಸೋತು, ಮಟ್ಕ ಆಡಿ ಸೋತು, ಕುಡಿದು ತೂರಾಡ್ಕೊಂಡು ಮನೆಗೆ ಬರ್ಬೇಕಾದ್ರೆ ಎರಡು ಚಾಕ್ಲೇಟು ಎರಡು ಪುಗ್ಗ ತಂದ್ರೆ ಏ ನಮ್ಮಪ್ಪ ಬಹಳ ಚಲೋ ಅಂತ ಹೇಳದ? ಪುಗ್ಗ ಊದ್ಕೊಂಡು ಇಡೀ ಊರು ಹಾರಿಸ್ಕೊಂಡು ಅಡ್ಡಾಡದ? ದೇಶನ ಬರ್ಬಾದ್ ಮಾಡಿ ನಿಮ್ಮ ತಲೆ ಮೇಲೆ ಸಾಲ ಏರ್ಸಿ ಈಗ ಏರ್ಸ್ಯಾರಲ್ಲ. ಇದೇನು ಸಾಲ? ನಾವು ಸಾಲದ ಬಗ್ಗೆ ಬಹಳ ಮಾತಾಡ್ತೀವಿ. ಈ ಸರ್ಕಾರ ಹೋದ ವರ್ಷ ಒಂದು ವರ್ಷಕ್ಕೆ ತೊಂಬತ್ತೈದು ಸಾವಿರ ಕೋಟಿ ಸಾಲ ಮಾಡಿದ್ರು. ಈ ವರ್ಷಕ್ಕೆ ಒಂದು ಲಕ್ಷ ಐದು ಸಾವಿರ ಕೋಟಿ, ಲಕ್ಷ ಕೋಟಿ ಸಾಲ ಮಾಡಕ್ ಹಿಡ್ದಾರ ಅಂತ. ಏ ಅವು ಸಾಲ ಮಾಡಿದ್ರೆ ನಮ್ಗೇನಾಗದೈತಿ? ಏನಾಗಿಲ್ಲ. ನೂರು ರೂಪಾಯಿ ಬಾಂಡ್ ಪೇಪರ್ ಐನೂರು ರೂಪಾಯಿ ಕೊಡಾಕ್ ಹಿಡ್ದಿ. ಮೂರು ರೂಪಾಯಿ ಯೂನಿಟ್ ಇದ್ದ ಕರೆಂಟ್ ಇಸ್ತ್ರಿ ಮಾಡೋ ಅಂಗಡಿ ಹೋಟ್ಲ್ ಶಾಪ್ನಲ್ಲಿ ಏಳುವರೆ ರೂಪಾಯಿ ಕೊಡಾಕ್ ಹಿಡ್ದೀವಿ ನಾವು.
ಒಂದ್ ಲಕ್ಷ ರೂಪಾಯಿಗೆ ಆರು ಸಾವಿರ ರೂಪಾಯಿ ಕಟ್ಟೋದು ಹದಿನೆಂಟು ಸಾವಿರ ರೂಪಾಯಿ ಕಟ್ಟಕ್ ಹಿಡ್ದೀವಿ ಆಲ್ರೆಡಿ. ನಮ್ಮ ಮಕ್ಕಳಿಗೆ ಏನು ಸೈಕಲ್ ಸಿಕ್ತಿತ್ತು, ನಮ್ಮ ಮಕ್ಕಳಿಗೆ ಏನು ಸ್ಕಾಲರ್ಶಿಪ್ ಸಿಕ್ತಿತ್ತು, ಅವೆಲ್ಲ ನಿಲ್ಸಿದಾರೆ ಆಲ್ರೆಡಿ. ಹಾಲಿನ ರೇಟ್ ಹೆಚ್ಚಾಗಿದೆ. ರೈತರಿಗೆ ಕೊಡೋದು ಒಂದ್ ಲೀಟರ್ಗೆ ಐದು ರೂಪಾಯಿ ಏನ್ ಪ್ರೋತ್ಸಾಹಧನ ಕೊಡ್ತಿದ್ರು ಅದನ್ನ ನಿಲ್ಸಿದ್ದಾರೆ. ಅಂದ್ರೆ ಸೊಳ್ಳೆ ಕಡದ್ರೆ ಗೊತ್ತಾಗತ್ತೆ, ಸೊಳ್ಳೆ ಕಿವಿ ಹತ್ರ ಗುಯ್ಯಿ ಅಂದ್ರೆ ಓಡಿಸ್ಕೊಳ್ತೀವಿ. ತಿಗಣೆ ಕಡದ್ರೆ ಗೊತ್ತಾಗಲ್ಲ. ತಿಗಣೆ ನಮ್ಮ ಹಾಸಿಗೆ ಒಳಗೆ ಇರ್ತಾವ, ನಮಗೆ ನಿದ್ದೆ ಹತ್ತಿದ ಮೇಲೆ ಹೊರಗೆ ಬರ್ತಾವು. ಅವಕ್ಕೆ ಗೊತ್ತಾಗತ್ತದು, ಇವನಿಗೆ ನಿದ್ದೆ ಹತ್ತೇನೋ ಇನ್ನು ಎಚ್ಚರದಾಗ ಅದಾನ ಅಂತ. ನಿದ್ದೆ ಹತ್ತಿದ ಮೇಲೆ ಹೊರಗೆ ಬಂದು ರಕ್ತ ಹೀರ್ಕೊಳ್ತಾವ. ಈ ರೀತಿ ಪ್ರತಿ ಮನೆಯಿಂದ ಕನಿಷ್ಠ ಮೂರು ಸಾವಿರ ರೂಪಾಯಿ ಕಿತ್ತಾರೆ. ನಮ್ಮ ಮಕ್ಕಳು ಕುಡುಕರಾಗುವಂತಹ ಸ್ಥಿತಿ ತಂದಿಟ್ಟಿದ್ದಾರೆ. ನಮಗೆ ಎಸ್ ಸಿ ಎಸ್ ಟಿಗಳಿಗೆ ಬರುವಂತಹ ಮನೆಗಳು ನಿಂತಿದ್ದಾವೆ. ಚಲೋ ಅನ್ಬಹುದಾ? ಸರ್ಕಾರ ಚಲೋ ಮಾಡ್ತಾ ಐತಿ ಅನ್ಬೋದಾ? ರೈತರಿಗೆ ನಾಲ್ಕು ಸಾವಿರ ಬರ್ತಾ ಇರೋದು ನಿಲ್ಲಿಸಿದ್ದು ಚಲೋ ಮಾಡ್ತಾ ಇದೆ ಅಂತ ಹೇಳ್ಬೋದಾ? ಸೊ ಇದಕ್ಕಾಗಿ ನಾವು ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಬೇಕಾಗಿದೆ. ಏ ದೇಶ ಹಾಳಾದ್ರಾಗ್ಲಿ ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ ಅಂದ್ರೆ ಅವ್ರ ಜೊತೆಗೆ ನಾನು ಮಾತಾಡೋಂಥದ್ದೇನಿಲ್ಲ. ಒಂದ್ಸರಿ ರಿವ್ಯೂ ಮಾಡ್ತಾ ಕೂರ್ತಾರೆ ನರೇಂದ್ರ ಮೋದಿ ಅವರು. ಐದು ಲಕ್ಷ ಹೆಣ್ಮಕ್ಳು ಸತ್ತಿದ್ರು ಆರೋಗ್ಯ ಇಲಾಖೆ ರಿವ್ಯೂ ಮಾಡುವಾಗ. ಯಾಕೆ ಸತ್ತಿದ್ರು? ವರದಿ ಆರೋಗ್ಯ ಇಲಾಖೆಯಿಂದ ಹೋಗುತ್ತಲ್ಲ, ಶ್ವಾಸಕೋಶದ ಕ್ಯಾನ್ಸರ್ ಇಂದ ಸಾಯ್ತಿದ್ರು ಅವರು. ಶ್ವಾಸಕೋಶ ಎಷ್ಟು ಡ್ಯಾಮೇಜ್ ಆಗಿತ್ತು ಅಂದ್ರೆ, ಒಬ್ಬನು ಒಂದು ದಿನಕ್ಕೆ ಇಪ್ಪತ್ತು ಸಿಗರೇಟ್ ಸೇದಿದ್ರೆ ಎಷ್ಟು ಡ್ಯಾಮೇಜ್ ಆಗತ್ತೆ ಅಷ್ಟು ಡ್ಯಾಮೇಜ್ ಆಗಿತ್ತು. ಹೆಣ್ಮಕ್ಳು ಭಾರತದಲ್ಲಿ ಸಿಗರೇಟ್ ಸೇದಲ್ಲ, ಅವರು ಸಾಯೋದಕ್ಕೆ ಕಾರಣ ಅಡಿಗೆ ಮನೆ ಹೊಗೆ. ಅವತ್ತು ತೀರ್ಮಾನ ಮಾಡಿದ್ರು, ಇಡೀ ದೇಶದಲ್ಲಿ ಯಾವ ತಾಯಂದ್ರು ಕೂಡ ಹೊಗೆಯಲ್ಲಿ ಅಡಿಗೆ ಮಾಡಬಾರ್ದು, ಎಲ್ಲರಿಗೂ ಉಚಿತವಾಗಿ ಗ್ಯಾಸ್ ಕೊಟ್ಟರು. ಐದೂವರೆ ಕೋಟಿ ಕುಟುಂಬಗಳು ಎ ಪಿ ಎಲ್ಲಿಗಿದ್ದವು ಬಿ ಪಿ ಎಲ್ಲಿಗೆ ಬಂದವು ಭಾರತದಲ್ಲಿ. ಯಾಕೆ ಅಂದ್ರೆ ಅವರ ತಂದೆನೋ ಅವರ ಮಗನ್ನೋ ಅವರ ಹೆಂಡತಿನೋ ಉಳಿಸ್ಕೊಳ್ಳೋದಕ್ಕಾಗಿ ಆಸ್ತಿ ಮಾರಾಟ ಮಾಡಿ ಬಡತನಕ್ಕೆ ತಳ್ಳಲ್ಪಟ್ಟಿದ್ರು ಅವರು.
ಒಂದು ಕುಟುಂಬನೂ ಕೂಡ ತನ್ನ ಮನೆಯವ್ರನ್ನ ಉಳಿಸ್ಕೊಳ್ಳೋದಕ್ಕಾಗಿ ಸಾಲ ಮಾಡಬಾರದು ಅಂತ ಹೇಳಿ ಆಯುಷ್ಮಾನ್ ಭಾರತ್ ಯೋಜನೆ ಜಾರಿಗೆ ತಂದ್ರು. ಒಂದು ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿವರೆಗೆ ನಾವು ಸೆಕ್ಯೂರ್ಡ್ ಇದ್ದೀವಿ. ಇದು ನರೇಂದ್ರ ಮೋದಿ ಅವರು ತಂದಿದ್ದು. ಯಾವುದು ಹೆಚ್ಚಿಗೆ ಮಾಡಲಿಲ್ಲ. ಉಚಿತ ಸಿಲಿಂಡರ್ ಕೊಟ್ಟಾಗ ರೇಟ್ ಹೆಚ್ಚಿಗೆ ಮಾಡಲಿಲ್ಲ. ಉಚಿತವಾಗಿ ಆಯುಷ್ಮಾನ್ ಭಾರತ್ ಕೊಟ್ಟಾಗ ಹೆಚ್ಚಿಗೆ ಮಾಡಲಿಲ್ಲ. ಅದಕ್ಕಾಗಿ ಮೋದಿ ಅವರಿಗೆ ನಾವೆಲ್ಲರೂ ಆಶೀರ್ವಾದ ಮಾಡೋಣ.